ಓಂ ಶಾಂತಿ. ನಾಗಮಂಗಲದ ಚುಂಚನಗಿರಿಯ ಬೆಟ್ಟದ ನಿವಾಸಿಗಳೇ, ಅಕ್ಕಪಕ್ಕದ ಗ್ರಾಮಸ್ಥರೇ, ಇತ್ತ ಸ್ವಲ್ಪ ಗಮನ ಕೊಟ್ಟು ಕೇಳಿ. ಭಾರತ ದೇಶದ ಪ್ರಸಿದ್ಧ ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ಅದರಲ್ಲಿ 21 ಅಡಿ ಎತ್ತರದ LED ಪ್ರಕಾಶಮಯ ಶಿವಲಿಂಗ ದರ್ಶನ ಪ್ರದರ್ಶನವನ್ನು ಏರ್ಪಡಿಸಲಾಗಿದೆ. ಭಕ್ತಾದಿಗಳು ಇದರ ಉಪಯೋಗವನ್ನು ಪಡ್ಕೊಂಡು ಪರಮಾತ್ಮ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿಗಳು. ಭವನ ಆದಿಚುಂಚನಗಿರಿ ಆವರಣದಲ್ಲಿ ಬೆಳಿಗ್ಗೆ 8ರಿಂದ ರಾತ್ರಿ 8 ಗಂಟೆವರೆಗೆ ಪ್ರದರ್ಶನ ಏರ್ಪಡಿಸಲಾಗುತ್ತದೆ. ತಾವೆಲ್ಲರೂ ಸಹ ಆಗಮಿಸಿ ಇದರ ಲಾಭ ಪಡಿಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಎಲ್ರಿಗೂ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು 15 ತಾರೀಕುವರೆಗೂ ಇರ್ತದೆ. ತಾವೆಲ್ಲರೂ ಬಂದು ದರ್ಶನ ಪಡಿಬೇಕಾಗಿ ಸವಿನಯ ಪ್ರಾರ್ಥನೆಗಳು. ಓಂ ಶಾಂತಿ. ಎಲ್ಲ ಭಕ್ತಾದಿಗಳಲ್ಲಿ ಸವಿನಯ ಪ್ರಾರ್ಥನೆಗಳು. ಇತ್ತ ಗಮನ ಕೊಡಿ. ಈ ದ್ವಾದಶ ಜ್ಯೋತಿರ್ಲಿಂಗಗಳ ಕಾರ್ಯಕ್ರಮದಲ್ಲಿ ಸೋಮನಾಥ ಮಂದಿರ ಗುಜರಾತ್ನಲ್ಲಿದೆ. ಪರಮಾತ್ಮ ಒಬ್ಬನೇ ಜಗತ್ತಿಗೆ ಅನ್ನುವಂಥದ್ದು ಹೆಸರು ದೇವನೊಬ್ಬ ನಾಮಾಲು ಅಂತ ಹೇಳೋ ಪ್ರಕಾರ ಸೋಮನಾಥ ಒಬ್ಬ. ಸೋಮನಾಥ ದೇವಸ್ಥಾನ ಗುಜರಾತಲ್ಲಿದೆ. ಗುಜರಾತಲ್ಲಿ ವೀರಾವಲಿ ಸಮೀಪದ ಪ್ರಭಾಸ್ ಪಠಾಣ್ ಎನ್ನುವ ಸ್ಥಳದಲ್ಲಿದೆ. ಅದೇ ಪರಮಾತ್ಮನಿಗೆ ಮಲ್ಲಿಕಾರ್ಜುನ ಅಂತಲೂ ಸಹ ಕರೀತಾರೆ. ಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಒಬ್ಬರೇ ಪರಮಾತ್ಮ. ಅವನು ಅಕ್ಕಮಹಾದೇವಿ ಪೂಜೆ ಮಾಡ್ತಿದ್ದು, ಬಸವಣ್ಣ ಪೂಜೆ ಮಾಡ್ತಿದ್ದು ಮಲ್ಲಿಕಾರ್ಜುನ. ಇದು ಆಂಧ್ರ ಪ್ರದೇಶದಲ್ಲಿದೆ. ಶ್ರೀಶೈಲ ಪರ್ವತದ ಮೇಲೆ ಕೃಷ್ಣಾ ನದಿಯ ಪಾತಾಳ ಗಂಗೆಯ ಎಂಬ ಸ್ಥಳದಲ್ಲಿ ಸಮೀಪದಲ್ಲಿದೆ. ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಹಾಗೂ ಮಹಾಕಾಳೇಶ್ವರ, ಈ ಮಹಾಕಾಳೇಶ್ವರ ದೇವಸ್ಥಾನ ಇಲ್ಲಿ ಇದು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ದಟ್ಟ ಮಹಾಕಾಲ ಅಡವಿಯಲ್ಲಿ ಈ ದೇವಸ್ಥಾನ ಕಟ್ಟಲಾಗಿದೆ. ಇಲ್ಲೂ ಸಹ ಶಿಪ್ರಾ ನದಿಯ ದಂಡೆಯಲ್ಲಿ ಸ್ಥಳದಲ್ಲಿ ಈ ಒಬ್ಬ ರಾಕ್ಷಸ ಇದ್ದ, ಅವನನ್ನು ದುಶಾಸನ ಎಂಬ ರಾಕ್ಷಸನ ಸೋಲಿಸಿದ ಪರಮಾತ್ಮ, ಅವನು ಮುಕ್ತಿಯನ್ನು ಕೊಟ್ಟ ಅನ್ನೋದು ಪ್ರತೀಕ ಇದೆ ಮಹಾಕಾಳೇಶ್ವರ. ಹಾಗೆಯೇ ಓಂಕಾರೇಶ್ವರ, ಈ ದೇವಸ್ಥಾನವೂ ಸಹ ಓಂಕಾರೇಶ್ವರ ದೇವಸ್ಥಾನ ಇದು ಸಹ ಪೂಜಿಸುತ್ತಾರೆ ಜನಗಳು. ಮಧ್ಯಪ್ರದೇಶದಲ್ಲಿ ನರ್ಮದಾ ನದಿಯ ತೀರದಲ್ಲಿದೆ ಪರಮಾತ್ಮ ಓಂಕಾರೇಶ್ವರ. ಆ ಓಂಕಾರೇಶ್ವರ ಇರುವಂಥ ನರ್ಮದಾ ನದಿಯ ತೀರದಲ್ಲಿದೆ ದೇವಸ್ಥಾನ. ಅಲ್ಲೂ ಸಹ ಬೆಟ್ಟದ ಮೇಲಿದೆ. ಅಲ್ಲೂ ಭಕ್ತಾದಿಗಳು ಅನೇಕ ಜನ ಹೋಗಿ ಪೂಜೆ ಪುರಸ್ಕಾರ ಮಾಡಿ ದೇವರ ಪ್ರೀತಿನ ಸಂಪಾದನೆ ಮಾಡ್ತಾರೆ. ವೈದ್ಯನಾಥೇಶ್ವರ ನಿಮಗೆ ಗೊತ್ತಿರಬೇಕು. ವೈದ್ಯನಾಥ ಜಗತ್ತಲ್ಲಿ ಪರಮಾತ್ಮ ಒಬ್ಬನೇ ವೈದ್ಯನಾಥ, ಭವರೋಗ ವೈದ್ಯ. ಆ ಪರಮಾತ್ಮ ನಮ್ಮ ಬಿಹಾರ ರಾಜ್ಯದ ಸಂಕಲ್ ಪರಗಾನಾಸ್ ಅನ್ನೋ ಏರಿಯಾದಲ್ಲಿದೆ, ಕಾಡಲ್ಲಿ. ಇಂಥ ಒಂದು ಉಗ್ರ ಆಗಿರ್ತಕ್ಕಂಥ ಒಬ್ಬ ರಾವಣನ ಶಿವನು ಕೊಂದ ಅಂಥೇಳಿ ಅಲ್ಲಿ ಒಂದು ಪ್ರತೀಕ ಇದೆ. ಅಲ್ಲೂ ಸಹ ಐತಿಹಾಸಿಕ ವಿಚಾರ ಇದೆ ವೈದ್ಯನಾಥೇಶ್ವರ. ಹಾಗೆ ಭೀಮಾಶಂಕರ ಪರಮಾತ್ಮ ನಿರಾಕಾರ ಜ್ಯೋತಿರ್ಲಿಂಗ. ಈ ಜ್ಯೋತಿರ್ಲಿಂಗವನ್ನು ಭೀಮಾಶಂಕರ ರಾಕ್ಷಸನನ್ನು ಪರಮಾತ್ಮ ಸೋಲಿಸಿ ಅವನ ಮುಕ್ತಿನ ಕೊಟ್ಟ, ಅವನಿಗೆ ಜೀವನ್ಮುಕ್ತಿನ ಕೊಟ್ಟ ಅಂತ ಪ್ರತೀಕ ಇದೆ. ಅಲ್ಲೂ ಸಹ ಭೀಮಾಶಂಕರ ದೇವಸ್ಥಾನ ಮಹಾ ಅದ್ಭುತವಾದಂಥ ಪೂಜೆ ನಡೀತದೆ ಅಲ್ಲಿ. ತಾವೆಲ್ಲರೂ ಸಹ ಇದು ಬಂದರೆ ಒಂದೇ ಕಡೆ ಇವೆಲ್ಲ ದರ್ಶನ ಮಾಡ್ಬೋದು. ರಾಮೇಶ್ವರಂ ಅಂತಿದೆ. ರಾಮ ಇದು ಅಯೋಧ್ಯೆಯಲ್ಲಿ ಅವರು ಬಂದು ಪೂಜೆ ಮಾಡಿದ ಪರಮಾತ್ಮ ನನ್ನ ಕುರಿತು ತಪಸ್ಸು ಮಾಡಿದ್ದು ರಾಮೇಶ್ವರಂ ತಮಿಳುನಾಡಲ್ಲಿ. ತಮಿಳುನಾಡಲ್ಲಿ ದಕ್ಷಿಣ ಭಾಗದ ಸಮುದ್ರ ತೀರದಲ್ಲಿ ರಾಮಲಿಂಗವನ್ನು ಪ್ರತಿಷ್ಠಾಪನೆ ಮಾಡಿದರು. ಇದು ರಾಮಾಯಣದಲ್ಲಿ ಇದು ಉಲ್ಲೇಖನ ಇದೆ. ಪರಮಾತ್ಮ ರಾಮನನ್ನು ರಾಮನ್ನು ಪೂಜಿಸಿದ ಅಂತ. ಹಾಗೆ ನಾಗೇಶ್ವರ ಅಂತಕ್ಕಂಥ ದೇವಸ್ಥಾನವೂ ಸಹ ಇದೆ. ಈ ನಾಗೇಶ್ವರ ಈ ದೇವಸ್ಥಾನ ಗುಜರಾತಲ್ಲಿ ಸೌರಾಷ್ಟ್ರದಲ್ಲಿದೆ, ಕಡಲ ತೀರ ದ್ವಾರಕೆಯಲ್ಲಿದೆ. ಈ ದೇವಸ್ಥಾನ ಸಹ ಆ ಕಾಲದಲ್ಲಿ ಸುಮಾರು 2500 ವರ್ಷಗಳ ಹಿಂದೆಯೇ ದೇವಸ್ಥಾನ ಕಟ್ಟಿ ಪೂಜಿಸಲಾಗಿತ್ತು ನಾಗೇಶ್ವರ ದೇವಸ್ಥಾನ. ಹಾಗೆ ಕಾಶಿ ವಿಶ್ವನಾಥ ನೀವು ಕೇಳಿದ್ದೀರಾ. ಕಾಶಿ ವಿಶ್ವನಾಥ ದೇವಸ್ಥಾನದಲ್ಲೂ ಸಹ ಇದು ವಾರಣಾಸಿಲಿದೆ. ಅಲ್ಲೂ ಸಹ ಗಂಗಾ ನದಿ ತೀರದಲ್ಲಿರ್ತಕ್ಕಂಥ ಅದ್ಭುತ ದೇವಸ್ಥಾನ, ಭಾಳ ದೊಡ್ಡ ಸುಂದರವಾದ ದೇವಸ್ಥಾನ. ಅನೇಕರ ಆ ಗಂಗಾ ನದಿ ಸ್ನಾನ ಮಾಡಿ ಪಾವನ ಆಗಬೇಕು ಅಂತೇಳಿ ಹೋಗ್ತಾರೆ. ಹಾಗೆ ಕಾಶಿ ವಿಶ್ವನಾಥ ಅಂತಕ್ಕಂಥ ದೇವಸ್ಥಾನ ನೀವು ನೋಡಿದ್ದೀರ. ಹಾಗೆ ತ್ರಯಂಬಕೇಶ್ವರ ಅಂತ ಇದು ಮಹಾರಾಷ್ಟ್ರದಲ್ಲಿದೆ, ನಾಸಿಕ್ ಹತ್ರ ಆ ಬೆಟ್ಟ ಗೋದಾವರಿ ನದಿ ಪಕ್ಕದಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿಯೂ ಸಹ ಅನೇಕರು ಈ ದೇವಸ್ಥಾನಕ್ಕೆ ಹೋಗಿ ದೇವ್ರ ಪೂಜೆ ಮಾಡಿ ದೇವರ ಒಂದು ಪ್ರೀತಿಗೆ ಪಾತ್ರ ಆಗ್ತಿದ್ದಾರೆ. ಹಾಗೆ ತ್ರಯಂಬಕೇಶ್ವರ ಅಂತಕ್ಕಂಥ ನಂತರ ಕೇದಾರನಾಥ ದೇವಸ್ಥಾನ. ಈ ಕೇದಾರನಾಥ ಅಂತಕ್ಕಂಥದ್ದು ಉತ್ತರಾಂಚಲ ರಾಜ್ಯದಲ್ಲಿದೆ. ಹಿಮಾಲಯ ಪರ್ವತದ ಕೇದಾರ ಪರ್ವತದಲ್ಲಿ ಮಂದಾಕಿನಿ ನದಿಯ ಉಗಮದ ಸಮೀಪದಲ್ಲಿದೆ. ವಿಷ್ಣು, ಪಾರ್ವತಿ ಮತ್ತು ಪಾಂಡವರ ಹಲವಾರು ಪುರಾಣ ಕಥೆಗಳಲ್ಲಿ ಈ ಉಲ್ಲೇಖನ ಇದೆ. ಕೇದಾರನಾಥ ಅಂತ ಒಂದು ದೇವಸ್ಥಾನ ನಿರ್ಮಾಣ ಮಾಡಿದರೆ ಅಲ್ಲೂ ಸಹ ಭಾಳಷ್ಟು ವಿಜೃಂಭಣೆಯಿಂದ ಪೂಜೆ ಆಗುತ್ತೆ. ಅನೇಕ ಲಕ್ಷಾಂತರ ಜನಗಳು ಬಂದು ಭಕ್ತರು ಪೂಜೆ ಮಾಡ್ತಾರೆ, ದರ್ಶನ ಪಡೀತಾರೆ. ಗೃಷಣೇಶ್ವರ ಇದು 12ನೇ ಜ್ಯೋತಿರ್ಲಿಂಗ ಗೃಷಣೇಶ್ವರ ಅಂತ ಕರೀತಾರೆ. ಇದು ಒಂದು ಪುರಾತನ ಯಾತ್ರಾ ಸ್ಥಳವಾಗಿದ್ದು ಇಲ್ಲಿ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿದೆ. ಪುರಾಣ ಕಥೆಯ ಪ್ರಕಾರ ಶಿವನ ತನ್ನ ಭಕ್ತೆ ಕುಸುಮಳ ಸತ್ತೋದ ಮಗನನ್ನು ಪ್ರಾಣ ಉಳಿಸ್ತಾನೆ ಅನ್ನೋ ಪ್ರತೀಕ ಇದೆ. ಈ ದೇವಸ್ಥಾನ ಬಹಳ ವಿಜೃಂಭಣೆಯಿಂದ ಪೂಜೆ ಆಗುತ್ತೆ. ಗೃಷಣೇಶ್ವರ ದೊಡ್ಡ ದೇವಸ್ಥಾನ. ಪ್ರತಿಯೊಬ್ಬರು ಸಹ ತಾವು ಬಂದು ಈ 12 ಜ್ಯೋತಿರ್ಲಿಂಗಗಳ ದರ್ಶನ ಮಾಡಿ ತಾವು ಸಹ ಶಿವನ ಪ್ರೀತಿ ಪಾತ್ರ ಆಗಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಇದು ದೊಡ್ಡ ಲಿಂಗವನ್ನು ನಿರ್ಮಾಣ ಮಾಡಿದರೆ 12 ದೇವಸ್ಥಾನಗಳಲ್ಲಿ 12 ಲಿಂಗಗಳಾಯಿತು. ಇದೊಂದು ಮಹಾಲಿಂಗ ಅಂತೇಳಿ ಪರಮಾತ್ಮ ಜ್ಯೋತಿರ್ಲಿಂಗದಲ್ಲಿ ಇದೊಂದು ಲಿಂಗ. ಇದು ದರ್ಶನ ಮಾಡಿ ಇದರ ಪ್ರದಕ್ಷಿಣೆ ಹಾಕಿ ಲಾಭ ಪಡಿಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆಗಳು. ತಾವು ಈ ದೇಹವನ್ನು ಈ ಲಿಂಗ ದರ್ಶನ ಮಾಡಿ ಖುಷಿ ಪಡಿಬೇಕು, ಪಾಪ ಕಳ್ಕೋಬೇಕು ಅಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ಪ್ರತಿಯೊಬ್ಬರಿಗೂ ನಿಮಗೆ ಸ್ವಾಗತ. ಹಾಗೆ ಮುಂದೆ ನಂದಿ ಇದೆ. ನಂದಿ ಮುಖಾಂತರ ದೇವರ ದರ್ಶನ ಮಾಡ್ತಕ್ಕಂಥದ್ದು ಏಕಾಗ್ರತೆಯಿಂದ ಇದನ್ನು ಪ್ರತಿಯೊಬ್ಬರು ಬಂದು ಲಾಭ ಪಡ್ಕೊಳ್ಳಿ ಅಂತ ಕೇಳ್ಕೊತೀವಿ. ಇದು 15 ತಾರೀಕುವರೆಗೂ ಇರ್ತದೆ.